ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ವಿಶ್ವಗುರು ಬಸವಣ್ಣನವರ ತುಂಬ ಅದ್ಭುತವಾಗಿರ್ತಕ್ಕಂತಹ ಒಂದು ವಚನ ಮತ್ತು ವಚನದ ಸಾರಾಂಶವನ್ನು ನೋಡೋಣ. ನಮ್ಮ ದಿನನಿತ್ಯದ ಜೀವನಕ್ಕೆ, ನಮ್ಮ ಗೆಳೆತನಕ್ಕೆ ಹಿಡಿದ ಕೈಗನ್ನಡಿ ಇದ್ದಂಗೆ ಈ ವಚನ. ಅರೆಭಕ್ತರಾದವರ ನೆರೆ ಬೇಡ, ಹೊರೆ ಬೇಡ, ದಾರಿ ಸಂಗಡ ಬೇಡ, ದೂರ ನುಡಿಯಲು ಬೇಡ, ಕೂಡಲ ಸಂಗನ ಶರಣರಲ್ಲಿ ಅಚ್ಚಲಿಂಗೈಕ್ಯಂಗೆ ತೊತ್ತಾಗಿಹುದಯ್ಯ. ಎಷ್ಟು ಚೆನ್ನಾಗಿದೆ ನೋಡಿ. ಅರೆಭಕ್ತರಾದವರ ನೆರೆ ಬೇಡ, ಹೊರೆ ಬೇಡ, ದಾರಿ ಸಂಗಡ ಬೇಡ, ದೂರ ನುಡಿಯಲು ಬೇಡ, ಕೂಡಲ ಸಂಗನ ಶರಣರಲ್ಲಿ ಅಚ್ಚಲಿಂಗೈಕ್ಯಂಗೆ ತೊತ್ತಾಗಿಹುದಯ್ಯ. ಈ ವಚನದಲ್ಲಿರುವಂತಹ ಒಂದು ಶಬ್ದದ ಅರ್ಥವನ್ನ ಎಳೆ ಎಳೆಯಾಗಿ ಬಿಚ್ಚಿ ನೋಡೋಣ. ವಚನದ ಮೊದಲನೇ ಶಬ್ದನೇ ಅರೆಭಕ್ತ. ಅಂದ್ರೆ ಬಸವಣ್ಣನವರು ಹೇಳ್ತಾರೆ, ಈ ಅರೆಭಕ್ತ ಅಂದ್ರೆ ಯಾರು, ಏನ್ ಕತೆ ಇವ್ರದ್ದು, ಯಾಕೆ ಇಂಥವರಿಂದ ಅಷ್ಟು ದೂರ ಇರ್ಬೇಕಂತೆ ಇಷ್ಟು ಖಡಕ್ಕಾಗಿ ಹೇಳ್ತಾರೆ, ಹಂಗಾದ್ರೆ ಯಾರಿದು ಅರೆಭಕ್ತ ಅಂದ್ರೆ? ಇವರು ಬರೀ 12ನೇ ಶತಮಾನದಲ್ಲಿ ಅಷ್ಟೇ ಇದ್ರು ಅನ್ಕೋಬೇಡ್ರಿ, ಈಗಲೂ ನಮ್ಮ ನಿಮ್ಮ ಮಧ್ಯಾಹ್ನ ಇರ್ತಾರೆ. ಅಪ್ಪಟ ನಾಟಕದ ಮಂದಿ, ಭಕ್ತಿ ಗಿಕ್ತಿ ಎಲ್ಲ ಬರೀ ಶೋಕಿಗಾಗಿ ಅಷ್ಟೇ. ನಾಲ್ಕು ಮಂದಿ ನೋಡಿದ್ರೆ ಮುಗೀತು, ಅವರಷ್ಟು ದೊಡ್ಡ ದೈವ ಭಕ್ತರು ಯಾರೂ ಇಲ್ಲ. ಇಂಥವರ ಬಗ್ಗೆನೇ ಬಸವಣ್ಣನವರು ನಮಗೆ ವಾರ್ನಿಂಗ್ ಕೊಟ್ಟಿದ್ದು ನೋಡ್ರಿ. ಇಲ್ಲಿ ಎಷ್ಟು ಚೆಂದಾಗಿ ಹೇಳ್ತಾರೆ, ನಿಜವಾದ ಶರಣನಿಗೆ ಸೇವೆ ಮಾಡುವುದು ಮುಖ್ಯ, ಆದರೆ ನಮ್ಮ ಅರೆ ಭಕ್ತನಿಗೆ ಬರೇ ಅವಕಾಶ ಅಂದ್ರೆ ಲಾಭ ಎಲ್ಲೈತೆ ಅನ್ನೋದೇ ಮುಖ್ಯ. ಒಬ್ಬರ ನಂಬಿಕೆ ಬೆಟ್ಟದಂಗಿದ್ರೆ ಇನ್ನೊಬ್ಬರ ಭಕ್ತಿ ಬರೀ ನಾಟಕ. ಯಾವುದಾದರೂ ಒಂದು ಜಾತ್ರೆ ಹಬ್ಬ ಬಂತು ಅಂದ್ರೆ ಮುಗೀತು, ಕ್ಯಾಮ್ರಾ ಮುಂದೆ ನಿಂತು ಫೋನ್ ಕೊಟ್ಕೊಂಡು ಇವರ ಭಕ್ತಿ ಉಕ್ಕಿ ಹರಿಯುತ್ತೆ. ಅದೇ ಅರೆ ಭಕ್ತರಿಂದ ದೂರ ಇರ್ಬೇಕಂತೆ ಬಸವಣ್ಣನವರು ಹೇಳಿದ್ದು. ಆದರೆ ಹೆಂಗೆ ದೂರ ಇರೋದು, ಅದಕ್ಕೊಂದು ಸಿಂಪಲ್ ಫಾರ್ಮುಲಾ ಕೊಡ್ತಾರೆ ನೋಡ್ರಿ. ಅದೇ ನಾಲ್ಕು ಬೇಡಗಳು ಅಂದ್ರೆ ಇವು ಇಂಥವರಿಂದ ದೂರ ಉಳಿಯೋಕೆ ಇರುವ ನಾಲ್ಕು ಸೂಪರ್ ಟಿಪ್ಸ್ ಇದ್ದಂಗೆ ಅಂತ ಅನ್ಬೋದು. ಒಂದನೆಯದು ನೆರೆ ಬೇಡ, ಅಂದ್ರೆ ಅವರ ಒಂದು ಮಗಲ ಮನೆಯೊಳಗೆ ಇರೋಕೆ ಹೋಗ್ಬೇಡ್ರಿ. ಎರಡನೆಯದು ಹೊರೆ ಬೇಡ, ಅಂದ್ರೆ ಅವರಿಗೆ ನಾವು ಭಾರ ಆಗೋದ್ ಬೇಡ, ಅವರಿಂದ ನಮಗೆ ಏನೂ ಸಹಾಯ ಬೇಡ. ಮೂರನೆಯ ದಾರಿ ಅಂದ್ರೆ ಅವರ ಸಂಗಡ ಬೇಡ, ಅಂದ್ರೆ ಅವರು ಹೋಗ್ತಾರೆ ಅಂದ್ರೆ ಅದೇ ದಾರಿಯಲ್ಲಿ ನಾವು ಹೋಗ್ಬಾರ್ದು. ಇನ್ನು ಕೊನೆಯದಾಗಿ ಎಲ್ಲದಕ್ಕಿಂತ ಸ್ಟ್ರಿಕ್ಟ್ ಆಗಿರೋದು ಅಂದ್ರೆ ದೂರ ನುಡಿಯಲು ಬೇಡ, ಅಂದ್ರೆ ದೂರಕ್ಕೊಮ್ಮೆ ಅಂದ್ರೆ ಕಂಡರೆ ಹಾಯ್ ಬಾಯ್ ಅನ್ನೋದು ಕೂಡ ಬೇಡ ಅಂತಾರೆ ಬಸವಣ್ಣನವರು. ಎಂತಹ ಒಂದು ಖಡಕ್ ಮಾತು ನೋಡಿ. ಏನಂದ್ರೆ ಬಸವಣ್ಣನವರ ಪ್ರಕಾರ ಇಂಥವರ ಜೊತೆ ಶೂನ್ಯ ಸಂಪರ್ಕ ಇರಬೇಕು, ಒಂದು ಸಣ್ಣ ಸಂಬಂಧನೂ ಬೇಡ ಅಂತಾರೆ. ಯಾಕಂತ ಅಂದ್ರೆ ಇವರ ಸಹವಾಸ ನಮ್ಮನ್ನ ಕೆಡಿಸುತ್ತೆ ಅನ್ನೋದು ಅವರ ಸ್ಪಷ್ಟ ಮಾತು. ಒಂದು ಯಾರ ಸಹವಾಸ ಮಾಡಬಾರ್ದು ಅಂತ ಗೊತ್ತಾಯ್ತು, ಆದರೆ ಮತ್ತೆ ಯಾರ ಸಹವಾಸ ಮಾಡಬೇಕು? ಜೀವನ ಪೂರ್ತಿ ಒಬ್ಬರೇ ಇರೋಕ್ಕಾಗುತ್ತಾ? ಅದಕ್ಕೂ ಬಸವಣ್ಣನವರು ವಚನದ ಎರಡನೇ ಭಾಗದಲ್ಲಿ ಉತ್ತರ ಕೊಡ್ತಾರೆ. ಇಲ್ಲಿ ಒಂದು ತುಂಬಾ ಚೆನ್ನಾಗಿರೋ ಶಬ್ದ ಇದೆ ನೋಡಿ, ಅಚ್ಚಲಿಂಗೈಕ್ಯ. ಅಚ್ಚಲಿಂಗೈಕ್ಯ ಅಂದ್ರೆ ಯಾರು? ನಿಜವಾಗಲೂ ಪ್ರಾಮಾಣಿಕವಾಗಿ ದೇವರ ಜೊತೆ ಒಂದಾಗಿರ್ತಾರಲ್ಲ ಅವರು.
ಸಕ್ಕರೆ ನೀರ ಕರಗ್ದಂಗೆ ಇವರು ದೇವರೊಳಗೆ ಬೆರ್ತಿರ್ತಾರೆ. ಇವರ ಭಕ್ತಿ ನಾಟಕಕ್ಕಲ್ಲ, ಅದು ಅವರ ಉಸಿರಾಟ ಇದ್ದಂಗೆ ಸಹಜವಾಗಿರುತ್ತೆ. ಈ ವಚನದ ಒಂದು ಕ್ಲೈಮ್ಯಾಕ್ಸ್ಗೆ ಬಸವಣ್ಣನವರು ಏನಂತಾರೆ ಅಂದ್ರೆ, ಕೂಡಲ ಸಂಗನ ಶರಣರಲ್ಲಿ ಅಚ್ಚ ಲಿಂಗೈಕ್ಯಂಗೆ ತೊತ್ತಾಗಿ. ಅಂದ್ರೆ 100 ಜನ ನಾಟಕದ ಭಕ್ತರ ಜೊತೆ ದೋಸ್ತಿ ಮಾಡೋದಕ್ಕಿಂತ ಒಬ್ಬ ನಿಜವಾದ ಪ್ರಾಮಾಣಿಕನ ಭಕ್ತನ ಸೇವಕನಾಗಿರೋದು 1000 ಪಾಲು ಲೇಸು ಅಂತ. ಏನ್ ಮಾತು ಹೇಳಿದ್ದಾರೆ ನೋಡಿ. 12ನೇ ಶತಮಾನದ ಮಾತು ಇವತ್ತಿನ ಕಾಲಕ್ಕೂ ಇದರಿಂದ ನಮ್ಗೇನು ಪಾಠ ಕಲಿಬಹುದು, ಮತ್ತೆ ಈ ಮಾತು ಯಾಕೆ ಇವಾಗಲೂ ಅಷ್ಟೊಂದು ಮುಖ್ಯ ಅಂತ ಅನ್ಸುತ್ತೆ. ಈ ವಚನದ ಇವತ್ತಿನ ಸಂದೇಶ ತುಂಬಾ ಸರಳವಾಗಿದೆ, ಸ್ಪಷ್ಟವಾಗಿದೆ. ನಾವು ಯಾರ ಜೊತೆ ಗೆಳೆತನ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ. ನಾಟಕ ಮಾಡೋದು, ಬೂಟಾಟಿಕೆ ಯಾವತ್ತಿದ್ರೂ ಒಂದು ಭಾರನೇ. ಅದಕ್ಕೆ ನಿಜವಾದ ಪ್ರಾಮಾಣಿಕ ಸಂಬಂಧಗಳಿಗೆ ಬೆಲೆ ಕೊಡಬೇಕು. ಯಾಕಂದ್ರೆ ಸಜ್ಜನರ ಸಂಘ ಹೆಮ್ಮರ ಇದ್ದಂತೆ. ಅಂದ್ರೆ ಒಳ್ಳೆಯ ಜನರ ಗೆಳೆತನ ದೊಡ್ಡ ಮರದ ನೆರಳಿದ್ದಂಗೆ ನಮ್ಗೆ ಯಾವತ್ತೂ ಆಸರೆ ಕೊಡುತ್ತೆ. ಕೊನೆಗೊಂದು ಪ್ರಶ್ನೆ ಬರುತ್ತೆ. ಈ ವಚನವನ್ನ ಕೇಳಿದ ಮೇಲೆ ನಮ್ಮ ಸುತ್ತಮುತ್ತ ಇರೋ ಜನರ ಬಗ್ಗೆ ನಾವು ಯೋಚನೆ ಮಾಡಬೇಕು. ನಮ್ಮ ಜೀವನದಲ್ಲಿ ಇಂತಹ ಅರೆಭಕ್ತರು ಯಾರಾದರೂ ಇದ್ದಾರಾ? ಈ ಪ್ರಶ್ನೆಗೆ ನಮ್ಮನ್ನೇ ನಾವೇ ಪ್ರಶ್ನೆ ಕೇಳ್ಕೋಬೇಕು ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಒಂದು ಮಾಹಿತಿಯೊಂದಿಗೆ ಸಿಗುವೆ. ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.